ಬೆಳಗ್ಗೆ 6 ಗಂಟೆ 6:15ಕ್ಕೆ ಸ್ಟಾರ್ಟ್ ಮಾಡಿರೋ ಡ್ಯೂಟಿ ಇವತ್ತು ನೈಟ್ 12 ಗಂಟೆ 1 ಗಂಟೆವರೆಗೂ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಏನೋ ಅಂತ. ಯಾರಿಗೆಲ್ಲ ಚಾಲೆಂಜು, ನನಗೆ ನಾನೇ ಚಾಲೆಂಜ್ ಮಾಡ್ಕೊಂಡಿದ್ದೀನಿ, ನೋಡೋಣ.
ಡ್ಯೂಟಿ ಡ್ರಾಪ್ ಮಾಡಿದ ತಕ್ಷಣ ನೋಡಿದ್ರೆ ಟೈರ್ ಪಂಚರು. ಈ ಮಳೆ ಬಂದರೆ ನಮ್ಮ ಡ್ರೈವರ್ಗಳ ಪರಿಸ್ಥಿತಿ ಹೇಳೋಕ್ಕಾಗಲ್ಲ, ಪಂಚರ್ ಆಗ್ತಾನೆ ಇರುತ್ತೆ. ಅಲ್ಲೇ ಪೆಟ್ರೋಲ್ ಬಂಕಲ್ಲಿ ಪಂಚರ್ ಹಾಕ್ಸ್ಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡೋಣ ಅಂತ ಹೋಗ್ತಾಯಿದ್ದೆ. ಮತ್ತೆ ಒಂದು ಡ್ಯೂಟಿ ಕೊಟ್ಟ, ಹಂಗೆ ಸಣ್ಣ ಪುಟ್ಟ ಡ್ಯೂಟಿ ಮಾಡ್ಕೊತಿದ್ದೆ. ಅಲ್ಲೊಬ್ರು ನಮ್ಮ ಫಾಲೋವರ್ಸ್ ನನ್ನ ಗಾಡಿ ನೋಡಿಬಿಟ್ಟು ಬಂದು ನಿಲ್ಲಿಸ್ಬಿಟ್ಟು ಮಾತಾಡ್ಸೋದ್ರು, ತುಂಬ ಖುಷಿ ಆಯಿತು. ಅವ್ರನ್ನ ಮಾತಾಡಿಸ್ಕೊಂಡು ಮತ್ತೆ ಡ್ಯೂಟಿಗಳೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಏನಾದರೂ ಮಾಡಿ ನಮ್ಮ ಟಾರ್ಗೆಟು ಬಿಡೋದೇ ಬೇಡ, ಮುಗಿಸ್ಲೇಬೇಕು ಅಂದ್ಕೊಂಡು.
250 ರೂಪಾಯಿಗೆ 200 ರೂಪಾಯಿ ಕೊಟ್ಟು ಹೊರಗ್ಬಿಟ್ಟು ನಾ ಅಯ್ಯೋ ಬೈಕೊಂಡೆ ಬೈಕೊಂಡೆ ಮತ್ತೆ ಪಾಪ ಹೊರಗಡೆ ಹುಡ್ಕೊಂಡ್ಬಂದು ಇನ್ನೂ 50 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು ಪಾಪ ಒಳ್ಳೆಯವರು.
ಟೈಮ್ ನೋಡಿದ್ರೆ 4 ಗಂಟೆ. ಇವಾಗ ಊಟ ಮಾಡಿಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಡ್ಯೂಟಿಗಳು ಮಾತ್ರ ಸಖತ್ತಾಗಿ ಕೊಟ್ಟ, ಬರೀ 10 ಕಿಲೋಮೀಟ್ರ್ 12 ಕಿಲೋಮೀಟ್ರೇ, ಜಾಸ್ತಿ ಲಾಂಗ್ ಯಾವುದು ಕೊಟ್ಟಿಲ್ಲ. ಎಲ್ಲದಕ್ಕೂ 300-400 ರೂಪಾಯಿ ಕೊಟ್ಟವನೆ 10 ಕಿಲೋಮೀಟ್ರ್ 12 ಕಿಲೋಮೀಟ್ರಿಗೆ. ಅರ್ನಿಂಗ್ಸು ನೋಡ್ಬೋದು, ಒಂದು ಟ್ಯಾಂಕ್ CNGಲಿ 3,500 ಮಾಡಿದ್ದೀನಿ. ನೋಡ್ತಿರ್ಬೋದು, ಇನ್ನೂ ಒಂದು ಪಾಯಿಂಟ್ ಮಿಕ್ಕೈತೆ. ಇವಾಗ ಮತ್ತೆ CNG ಹಾಕ್ಸ್ಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಏರ್ಪೋರ್ಟಿಗೆ ಕೊಟ್ಟ ವರ್ತೂರಿಂದ, ಅಲ್ಲಿಂದ ಅವ್ರನ್ನ ಪಿಕಪ್ ಮಾಡಿಕೊಂಡು 1239 ರೂಪಾಯಿ ಬಿಲ್ ಮಾಡವನೆ, ನನಗೆ ಕೊಟ್ಟಿದ್ದು 930 ರೂಪಾಯಿ. ಮತ್ತು ಅಲ್ಲಿಂದ ಟರ್ಮಿನಲ್ 1ಗೆ ಬ್ಯಾಗ್ ಡ್ಯೂಟಿ ಕೊಟ್ಟ ಪಿಕಪ್ಪು. ಹೋಗಿ ಪಿಕಪ್ ಮಾಡೋಣ ಅಂದರೆ ನೈಟು ಒಳ್ಳೆ ಡಿಮ್ಯಾಂಡ್ ಇರುತ್ತೆ. ಗಾಡಿಗಳು ನೋಡಿದ್ರೆ ನೋಡಿ ಎಷ್ಟು ಉದ್ದ ನಿಂತ್ಕೊಂಡಿದ್ದಾವೆ, ಬೇಜಾನ್ ಗಾಡಿಗಳಿದ್ವು. ಅಲ್ಲಿ ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ ಡ್ರಾಪ್ ಮಾಡೋಕ್ಕೆ.
ಇನ್ನು ಡ್ಯೂಟಿ ಎಂಡ್ ಮಾಡೋ ಟೈಮು, ನನ್ನ ಟಾರ್ಗೆಟ್ ಇದ್ದಿದ್ದು 12 ಗಂಟೆ, ಟೈಮ್ ನೋಡಿದ್ರೆ 1 ಗಂಟೆ ಆಗೋಗಿ ಬಂತು. ಬೆಳಗ್ಗೆ 6:30ಕ್ಕೆ ಸ್ಟಾರ್ಟ್ ಮಾಡಿದ್ದು, ಇವಾಗ ನೈಟು 12:50 ಟೈಮು. ಅರ್ನಿಂಗ್ಸ್ ಬಂದು 13 ಡ್ಯೂಟಿ 5,500 ಆಗೈತೆ. ಫುಲ್ ವಿಡಿಯೋ ಹಾಕ್ತೀನಿ ನೋಡಿ. ನಾನು ಟಾರ್ಗೆಟ್ ಇಟ್ಟಿದ್ದೆ ಇವತ್ತು 4,000, 5.5 ಆಗೈತೆ. ಮತ್ತೆ ನಾಳೆ ಸಿಗೋಣ.
ಲಾಸ್ಟ್ ಡ್ಯೂಟಿ ಡ್ರಾಪ್ ಮಾಡಿದೆ, 1540 ರೂಪಾಯಿ ಬಿಲ್ ಮಾಡಿ ನನಗೆ ಕೊಟ್ಟಿದ್ದೆ ಅವನು 890 ರೂಪಾಯಿ ಅಷ್ಟೇ. ನೋಡ್ಬೋದು, ಫುಲ್ ಡೀಟೇಲ್ಸ್ ಹಾಕಿದ್ದೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಎಲ್ಲ ಕಿಲೋಮೀಟ್ರ್ ಎಷ್ಟು, ಡ್ಯೂಟಿ ಎಷ್ಟು, ಅವರ್ಸ್ ಎಷ್ಟು ಎಲ್ಲ ಹಾಕಿದ್ದೀನಿ. ಮತ್ತು ಯಾವ್ಯಾವನೋ ಸುಮ್ಮನೆ ಕಿಲೋಮೀಟ್ರ್ ಹಾಕಿಲ್ಲ ಅದು ಹಾಕಿಲ್ಲ ಅಂತಂದು ತಲೆ ತಿನ್ನಬೇಡ್ರಿ. ಇಷ್ಟ ಇದ್ದವರು ವೀಡಿಯೋ ನೋಡಿ, ಇಷ್ಟ ಇಲ್ಲದೆ ಇರೋರು ಬ್ಲಾಕ್ ಮಾಡಿ ಬಿಸಾಕಿ. ಯಾರಿಗೂ ನಾನು ವೀಡಿಯೋ ನೋಡಿ ಅಂತಂದು ಕೇಳ್ಕೊಳಲ್ಲ. ಒಂದು 2 ಟ್ಯಾಂಕ್ CNGಲಿ ಇನ್ನೂ ಅರ್ಧ ಟ್ಯಾಂಕ್ ಉಳ್ದೈತೆ. ಮತ್ತೆ ನಾಳೆ ಸಿಗೋಣ.